ಸಂಪುಟ ಪುನಾರಚನೆಗೆ ಮತ್ತೊಂದು ಅವಕಾಶ ಸಿಗ್ತಾ ಇದೆ ಈಗ siddaramaiah ನವ್ರಿಗೆ. ನಾಳೆ ರಾಹುಲ್ ಗಾಂಧಿನ ಭೇಟಿ ಮಾಡ್ತಾರೆ ಸಿಎಂ siddaramaiah. ಯಾಕಂದರೆ ಈಗ ತಮಿಳುನಾಡಿಗೆ ಹೋಗ್ತಾರೆ ರಾಹುಲ್ ಗಾಂಧಿ ಅವರು. ಊಟಿಯ ಗುಡ್ಲೂರು ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ಇದೆ, ಗೋಲ್ಡನ್ ಜುಬಿಲಿ ಕಾರ್ಯಕ್ರಮ. ಅದರಲ್ಲಿ ಭಾಗಿಯಾಗೋಕ್ಕೆ ಅವ್ರು ನಾಳೆ ಬರ್ತಾ ಇದ್ದಾರೆ. ಮೈಸೂರು ಮೂಲಕ ಹೋಗಬೇಕಲ್ವಾ, ಊಟಿಗೆ ಪ್ರಯಾಣ ಬೆಳೆಸಬೇಕಲ್ವಾ. ಈ ಸಂದರ್ಭದಲ್ಲಿ ಮೈಸೂರು ಏರ್ಪೋರ್ಟ್ನಲ್ಲಿ ಸಿಎಂ siddaramaiah ಅವರು ರಾಹುಲ್ ಗಾಂಧಿಯವರನ್ನ ಭೇಟಿ ಮಾಡಿ ಸಂಪುಟ ಪುನಾರಚನೆಯ ಬಗ್ಗೆ ಚರ್ಚೆ ಮಾಡುವಂಥ ಸಾಧ್ಯತೆಗಳಿದ್ದಾವೆ. ರಾಹುಲ್ ಗಾಂಧಿ ಒಪ್ಪಿಗೆ ಕೊಟ್ಟರೆ ರೀಶಫಲ್ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ರಾಹುಲ್ ಗಾಂಧಿ ಅವರ ಮನವೊಲಿಸುವಂಥ ಒಂದು ಪ್ರಯತ್ನ ನಾಳೆ ಏರ್ಪೋರ್ಟ್ನಲ್ಲಿ ಆಗುತ್ತೆ. ಸುಮಾರು ಒಂದು 5 ನಿಮಿಷ ಅಥವಾ 10 ನಿಮಿಷ ಮಾತನಾಡಲಿಕ್ಕೆ ಒಂದು ಸಮಯ ಕೂಡ ಅಲ್ಲಿ ಸಹಜವಾಗಿ ಇದ್ದೇ ಇರುತ್ತೆ. ಬಟ್ ನೋಡಬೇಕೀಗ ರಾಹುಲ್ ಗಾಂಧಿ ಅವರು ರೀಶಫಲ್ಗೆ ಒಪ್ಪಿಗೆಯನ್ನು ಕೊಡ್ತಾರಾ ಅಂತ. ಮೊನ್ನೆ CWC ಸಭೆಗೆ ಹೋದಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಮೀಟ್ ಆಗಿದ್ರು. ಆ ಗಮನಕ್ಕೆ ತಂದಿದ್ರು, ಪಂಚರಾಜ್ಯಗಳ ಚುನಾವಣೆ ಈಗ ಇನ್ನೇನೋ ಹತ್ರ ಬರ್ತಾ ಇದೆ, ಹಾಗಾಗಿ ಅದರ ಬಿಜಿಯಲ್ಲಿ ರಾಹುಲ್ ಗಾಂಧಿಯವರು ಬ್ಯುಸಿ ಆಗಿದ್ರು. ಮತ್ತು ವಿದೇಶಕ್ಕೂ ಕೂಡ ಅವತ್ತು ಹೋಗಿದ್ರು, ಹೋಗಬೇಕಾಗಿತ್ತು, ಆಗ ಆಗಿರಲಿಲ್ಲ. ಬಟ್ ಈಗ ಬರ್ತಾ ಇದ್ದಾರೆ, ನಾಳೆ ಮೈಸೂರಿನಲ್ಲಿ ಭೇಟಿ ಆಗುತ್ತೆ. siddaramaiah ನವರು ಈಗ ಅಧಿಕಾರಾವಧಿಯಲ್ಲಿ ಮುಂದುವರಿತಾರೆ ಅನ್ನೋದು ಕೂಡ ಕೆಲವೊಂದಿಷ್ಟು ಸುಳಿವುಗಳು ಸಿಗ್ತಾ ಇದೆ. ಖರ್ಗೆ ಅವ್ರನ್ನೂ ಕೂಡ DK Shivakumar ಭೇಟಿ ಮಾಡಿದ್ದು ಕೂಡ ಇನ್ನೊಂದು ಕಡೆ ಲೆಕ್ಕಾಚಾರಗಳು ಬೇರೆ ಬೇರೆದೇ ನಡೀತಾ ಇದೆ. ಈಗ ರಾಹುಲ್ ಗಾಂಧಿ ಅವರು ಏನಾದರೂ ಒಪ್ಪಿಗೆಯನ್ನು ಸೂಚಿಸಿದರೆ ಸಂಕ್ರಾಂತಿಯ ನಂತರ ಸಂಪುಟ ಪುನಾರಚನೆ ಆಗೋದು ಫಿಕ್ಸ್ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ರಾಹುಲ್ ಗಾಂಧಿ ಅವರು ಹಾಗಾದರೆ ಒಪ್ಪಿಗೆಯನ್ನು ಕೊಡ್ತಾರಾ ಇಲ್ವಾ? ನಮಗನಿಸ್ತಾ ಇದೆ ಡೌಟು ಅಂಥೇಳಿ. ಯಾಕಂದರೆ ಸದ್ಯಕ್ಕೆ ಆ ಥರದ ನಿರ್ಧಾರ ಮಾಡೋದು ಬೇಡ, ಕಾದು ನೋಡುವ ಒಂದು ತಂತ್ರವನ್ನು ಇಲ್ಲಿ high command ಅನುಸರಿಸಬಹುದು. ಯಾಕಂತ ಹೇಳಿದ್ರೆ ಈಗ ರೀಶಫಲ್ ಮಾಡಿಬಿಟ್ರೆ siddaramaiah ನವರ ಕುರ್ಚಿ ಭದ್ರವಾಗುತ್ತೆ ಅಂತ ಅರ್ಥ. ಯಾವುದೇ ರೀತಿಯಲ್ಲಿ ಬದಲಾವಣೆಗಳಾಗಲ್ಲ ಅನ್ನುವಂಥ ಒಂದು ಸಂದೇಶ. ಪುನಾರಚನೆ ಆಯಿತು ಅಂತ ಹೇಳಿದ್ರೆ, ಪುನಾರಚನೆ ಆಗಲ್ಲ ಅಂತ ಹೇಳಿದ್ರೆ siddaramaiah ನವರ ಕುರ್ಚಿ ಅಲ್ಲಾಡಕ್ಕೆ ಶುರುವಾಯಿತು ಅನ್ನುವುದು ಕೂಡ ಒಂದು ಮೆಸೇಜ್ ಪಾಸ್ ಆಗ್ಬೋದು. ಯಾಕಂತ ಹೇಳಿದ್ರೆ ಈ ಹಿಂದೆನೇ ಕಾಂಗ್ರೆಸ್ನ ಹಲವು ನಾಯಕರು ಹೇಳಿದರು, ಸಂಪುಟ ಪುನಾರಚನೆ ಆಯಿತು ಅಂತ ಹೇಳಿದ್ರೆ siddaramaiah ನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ. ಆ ಆಧಾರದ ಮೇಲೆ ನಾವು ಹೇಳ್ತಾ ಇದ್ದೀವಿ. ಬಟ್ ಈಗ ರಾಹುಲ್ ಗಾಂಧಿಯವರು ಲಾಸ್ಟ್ ಟೈಮು ಭೇಟಿಯಾದಂಥ ಸಂದರ್ಭದಲ್ಲಿ ಗ್ರೀನ್ ಸಿಗ್ನಲನ್ನು ಕೊಟ್ಟು ಕಳಿಸಿದ್ರು ಅವರು. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಬೇಡ ಸದ್ಯಕ್ಕೆ ಅಂತ ಹೇಳಿದ್ರು. ಹಾಗಾಗಿನೇ ಅದು ವಿಳಂಬ ಆಗಿತ್ತು.